ಏಕದಿನ ಕ್ರಿಕೆಟ್ಗೆ ರೋಹಿತ್ ನಿವೃತ್ತಿ ಯಾವಾಗ? ಅಚ್ಚರಿಯ ಉತ್ತರ ನೀಡಿದ ಹಿಟ್ಮ್ಯಾನ್ coach dineshlad ಹೇಳಿದ್ದಾದ್ರೂ ಏನು? ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ಟೀಂ ಇಂಡಿಯಾದ ಆಧಾರ ಸ್ತಂಭವಾಗಿರುವ ಸ್ಟಾರ್ ಓಪನರ್ Rohith Sharma ಮತ್ತೊಮ್ಮೆ ತಮ್ಮ ಉತ್ತಮ ಪ್ರದರ್ಶನ ನೀಡುವುದರ ಮೂಲಕ ಛಾಪನ್ನ ಮೂಡಿಸಿದ್ದಾರೆ. ಏಳು ತಿಂಗಳ ಬಳಿಕ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಮರುಪ್ರವೇಶ ಮಾಡಿದಂಥ Rohith Sharma ಆಸ್ಟ್ರೇಲಿಯಾದಲ್ಲಿ ನಡೆದ ಕ್ರಿಕೆಟ್ ಪಂದ್ಯದಲ್ಲಿ ಮೊದಲ ಪಂದ್ಯದಲ್ಲೇ ವಿಫಲರಾದರೂ ಕೂಡ ಮುಂದಿನ ಎರಡು ಏಕದಿನ ಪಂದ್ಯಗಳಲ್ಲಿ ರೋಹಿತ್ ಅತ್ಯುತ್ತಮ ಪ್ರದರ್ಶನವನ್ನ ನೀಡಿದ್ರು. ಅಡಿಲೇಡ್ನಲ್ಲಿ ಎಪ್ಪತ್ಮೂರು ರನ್ ಗಳಿಸಿದ ಹಿಟ್ಮ್ಯಾನ್ ಅಕ್ಟೋಬರ್ ಇಪ್ಪತ್ತೈದರಂದು ಸಿಡ್ನಿಯಲ್ಲಿ ನಡೆದಂಥ ಅಂತಿಮ ಏಕದಿನ ಪಂದ್ಯದಲ್ಲಿ ಶತಕದೊಂದಿಗೆ ಮಿಂಚಿದ್ರು. ಮೂವತ್ತೆಂಟನೇ ವಯಸ್ಸಿನಲ್ಲಿಯೂ ಕೂಡ ಅವರ ಆಟದ ಶೈಲಿ ಮತ್ತು ಶಾಟ್ ಆಯ್ಕೆ ಅಭಿಮಾನಿಗಳನ್ನ ಮಂತ್ರಮುಗ್ಧಗೊಳಿಸಿದೆ. ಇನ್ನೂರ ಮೂವತ್ತೇಳು ರನ್ಗಳ ಗುರಿಯನ್ನ ಬೆನ್ನಟ್ಟುವಾಗ ರೋಹಿತ್ ಆಸೀಸ್ ಬೌಲರ್ಗಳನ್ನ ಕಾಡಿದ್ರು. ಈ ಪಂದ್ಯದಲ್ಲಿ ರೋಹಿತ್ ನೂರಿಪ್ಪತ್ತೈದು ಎಸೆತಗಳಲ್ಲಿ ಹದಿಮೂರು ಬೌಂಡರಿ ಮತ್ತು ಮೂರು ಸಿಕ್ಸರ್ಗಳೊಂದಿಗೆ ನೂರ ಇಪ್ಪತ್ತೊಂದು ರನ್ಗಳನ್ನ ಗಳಿಸಿ ಅಜೇಯರಾಗಿ ಉಳಿದ್ರು. ಆಸೀಸ್ ಪ್ರವಾಸದ ನಂತರ ಏಕದಿನ ಪಂದ್ಯಗಳಿಂದ ನಿವೃತ್ತಿ ಹೊಂದಲಿದ್ದಾರೆ ಎಂಬ ಊಹಾಪೋಹಗಳಿಗೆ ಹಿಟ್ಮ್ಯಾನ್ ತಮ್ಮ ಶತಕದೊಂದಿಗೆ ಅಂತ್ಯವನ್ನ ಹಾಡಿದ್ರು. ಪಂದ್ಯದ ನಂತರ ರೋಹಿತ್ ಎರಡು ಸಾವಿರದ ಇಪ್ಪತ್ತೇಳರ ಏಕದಿನ ವಿಶ್ವಕಪ್ನಲ್ಲಿ ಆಡಲು ಕಾತುರದಿಂದ ಕಾಯ್ತಾ ಇರುವುದಾಗಿ ಕೂಡ ಹೇಳಿದ್ದಾರೆ. ರೋಹಿತ್ ಅವರ ಬಾಲ್ಯದ ತರಬೇತುದಾರ dineshlad ಕೂಡ ರೋಹಿತ್ ಅವರ ಭವಿಷ್ಯದ ಯೋಜನೆಗಳ ಬಗ್ಗೆ ಆಸಕ್ತಿದಾಯಕ ಕಮೆಂಟ್ಗಳನ್ನ ಮಾಡಿದ್ದಾರೆ. ಹಿಟ್ಮ್ಯಾನ್ ಎರಡು ಸಾವಿರದ ಇಪ್ಪತ್ತೇಳರ ಏಕದಿನ ವಿಶ್ವಕಪ್ನಲ್ಲಿ ಆಡಲಿದ್ದಾರೆ ಅಂತ ಲಾಡ್ ಸ್ಪಷ್ಟಪಡಿಸಿದ್ದಾರೆ. ರೋಹಿತ್ ಅವರ ರನ್ಗಳ ದಾಹ ಇನ್ನೂ ತಣಿಸಿಲ್ಲ. ಈ ಪಂದ್ಯದಲ್ಲಿ ಅವರು ಬ್ಯಾಟಿಂಗ್ ಮಾಡಿದ ರೀತಿ ಮತ್ತು ಅವರು ಭಾರತ ತಂಡವನ್ನ ಗೆಲುವಿನತ್ತ ಕೊಂಡೊಯ್ದ ರೀತಿ ನಿಜಕ್ಕೂ ಅದ್ಭುತ. ರೋಹಿತ್ ಅವರು ಯಾವಾಗ ನಿವೃತ್ತರಾಗಬೇಕೆಂದು ಈಗಾಗಲೇ ನಿರ್ಧರಿಸಿದ್ದಾರೆ. ಅವರು ಎರಡ್ ಸಾವಿರದ ಇಪ್ಪತ್ತೇಳರ ಏಕದಿನ ವಿಶ್ವಕಪ್ ಆಡ್ತಾರೆ ಮತ್ತು ನಂತರ ನಿವೃತ್ತರಾಗ್ತಾರೆ ಅಂತ ಲಾಡ್ ಹೇಳಿದ್ರು. Rohith Sharma ತಮ್ಮ ವೃತ್ತಿ ಜೀವನದಲ್ಲಿ ಟಿ ಟ್ವೆಂಟಿ ವಿಶ್ವಕಪ್, ಏಷ್ಯಾ ಕಪ್ ಮತ್ತು ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ದಿದ್ರು. ಏಕದಿನ ವಿಶ್ವಕಪ್ ನೆನಪಾಗಿ ಉಳಿದಿದೆ. ಎರಡ್ ಸಾವಿರದ ಹನ್ನೊಂದರ ಏಕದಿನ ವಿಶ್ವಕಪ್ ಗೆದ್ದ ಭಾರತೀಯ ತಂಡದ ಭಾಗ ಆಗಿರಲಿಲ್ಲ ಇವರು. ಅದರ ನಂತರ ಎರಡ್ ಸಾವಿರದ ಹದಿನೈದು, ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಶ್ವಕಪ್ಗಳಲ್ಲಿ ಕೂಡ ಅವರು ನಿರಾಶೆಯನ್ನ ಎದುರಿಸಿದ್ರು. ಇದರೊಂದಿಗೆ ಮುಂದಿನ ಎರಡು ವರ್ಷಗಳಲ್ಲಿ ವಿಶ್ವಕಪ್ ಗೆಲ್ಲುವ ಮೂಲಕ ತಮ್ಮ ವೃತ್ತಿ ಜೀವನವನ್ನ ಕೊನೆಗೊಳಿಸಲು ರೋಹಿತ್ ನಿರ್ಧರಿಸಿದ್ದಾರೆ.